ಯುಗಾದಿ ಹಬ್ಬವು ಹಿಂದುಗಳಿಗೆ ಹೊಸ ವರ್ಷದ ಆರಂಭವಾಗಿದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋಧ ಪ್ರಕಾಶ್ ಅಭಿಪ್ರಾಯಪಟ್ಟಿದ್ದಾರೆ. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಯುಗಾದಿ ಹಬ್ಬದ ಹಿರಿಮೆ ಗರಿಮೆಯ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ಲಲಿತ ಸಹಸ್ರನಾಮ ಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಭಾಗ್ಯಲಕ್ಷ್ಮಿ, ರಶ್ಮಿ ರಮೇಶ್, ಮಂಗಳ ಶಾಂತಮ್ಮ, ಯತೀಶ್ ಎಂ ಸಿದ್ದಾಪುರ, ಮಾಣಿಕ್ಯ ಸತ್ಯನಾರಾಯಣ ಇದ್ದರು.
ಹರಿಯ ರಮಣಿ ಕರುಣಿಸೆನ್ನ ಹರಿಯ ರಮಣಿ, ಹರಿಯ ರಮಣಿ ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ, ಲಕುಮಿ ದೇವಿಯೇ. ಕರುಣಿಸೆನ್ನ ಹರಿಯ ರಮಣಿ, ಕರುಣಿಸೆನ್ನ ಹರಿಯ ರಮಣಿ ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ. ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಪರಮ ಸೌಖ್ಯದಾಯಿನಿ, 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 ಪರಮ ಸೌಖ್ಯದಾಯಿನಿ. ಕರುಣಿಸೆನ್ನ ಹರಿಯ ರಮಣಿ, ಕರುಣಿಸೆನ್ನ ಹರಿಯ ರಮಣಿ, ಕರುಣಿಸೆನ್ನ ಹರಿಯ ರಮಣಿ, ಕರುಣಿಸೆನ್ನ ಹರಿಯ ರಮಣಿ ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ. ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ. ಪರಮ ಸೌಖ್ಯದಾಯಿನಿ, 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 ಪರಮ ಸೌಖ್ಯದಾಯಿನಿ. ಕರುಣಿಸೆನ್ನಾರಿಯ ರಮಣಿ, ಕರುಣಿಸೆನ್ನಾರಿಯ ರಮಣಿ, ಕರುಣಿಸೆನ್ನಾರಿಯ ರಮಣಿ, ಕರುಣಿಸೆನ್ನ ಹರಿಯ ರಮಣಿ. ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ. ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ. ಪರಮ ಸೌಖ್ಯದಾಯಿನಿ, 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 ಪರಮ ಸೌಖ್ಯದಾಯಿನಿ.
ಗೋವಿಂದರೂಪಿಣಿ ಸಂಹಾರಿಣಿ ರುದ್ರರೂಪ ತಿರೋಧಾನಕರೀಶ್ವರಿ ಸದಾಶಿವಾನುಗ್ರಹದ ಪಂಚಕೃತ್ಯಪರಾಯಣ ಭಾನುಮಂಡಲ ಮಧ್ಯಸ್ಥ ಭೈರವಿ ಪದಮಾಲಿನಿ ಪದ್ಮಾಸನ ಭಗವತಿ ಪದ್ಮನಾಭ ಸಹೋದರಿ ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಲಿಃ ಸಹಸ್ರಶೀರ್ಷವದನ ಸಹಸ್ರಾಕ್ಷಿ ಸಹಸ್ರಪಾತ್ ಆಬ್ರಹ್ಮಕೀಟ ಜನನಿ ವರ್ಣಾಶ್ರಮವಿದಾಯಿನಿ ನಿಜಾಜ್ಞಾರೂಪ ನಿಗಮ ಪುಣ್ಯ ಪುಣ್ಯಫಲಪ್ರದ ಶ್ರುತಿ ಶ್ರೀಮಂತ ಸಿಂಧೂರಿ ಕೃತಪಾದಾಬ್ಜಧೂಲಿಕಾ ಸಕಲಾಗಮ ಸಂದೋಹ ಶುಕ್ತಿ ಸಂಪುಟಮೌಕ್ತಿಕ ಪುರುಷಾರ್ಥ ಪ್ರದಾ ಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾನಾದಿ ನಿಧನ ಹರಿಬ್ರಹ್ಮೇಂದ್ರ ಸೇವಿತ ನಾರಾಯಣಿ ನಾದರೂಪ ನಾಮರೂಪ ವಿವರ್ಜಿತ ಹಿಂಕಾರಿ ಹೀಮತಿ ಹೃದಯ ಹೇಯೋಪಾದೇಯ ವರ್ಜಿತ ರಾಜರಾಜಾರ್ಚಿತ ರಾಜ್ಞಿ ರಮ್ಯಾ ರಾಜೀವಲೋಚನ ರಂಜನಿ ರಮಣಿ ರಸ್ಯ ರಣಕಿಂಕಿಣಿ ಮೇಖಲಾ ರಮಾ ರಾಕೇಂದು ವದನ ರತಿರೂಪ ರತಿಪ್ರಿಯ ರಾಕ್ಷಾಕರಿ ರಾಕ್ಷಸಗ್ನಿ ರಾಮ ರಮಣಲಂಪಟ ಕಾಮ್ಯ ಕಾಮಕಲಾರೂಪ ಕದಂಬ ಕುಸುಮಪ್ರಿಯ ಕಲ್ಯಾಣಿ ಜಗತಿ ಕಂದ ಕರುಣಾರಸಸಾಗರ ಕಲಾವತಿ ಕಲಾಲಾಪ ಕಾಂತ ಕಾದಂಬರಿ ಪ್ರಿಯ ವರದಾ ವಾಮನಯನ ವಾರುಣಿ ಮಲವಿಹ್ವಲ ವಿಶ್ವಾಧಿಕ ವೇದ ವೇದ್ಯ ವಿಂಧ್ಯಾಚಲ ನಿವಾಸಿನಿ ವಿಧಾತ್ರಿ ವೇದ ಜನನಿ ವಿಷ್ಣು ಮಾಯಾ ವಿಲಾಸಿನಿ ಕ್ಷೇತ್ರ ಸ್ವರೂಪ ಕ್ಷೇತ್ರೇಶಿ ಕ್ಷೇತ್ರ ಕ್ಷೇತ್ರಜ್ಞ ಪಾಲಿನಿ ಕ್ಷಯವೃದ್ಧಿ ವಿನಿರ್ಮುಕ್ತ ಕ್ಷೇತ್ರಪಾಲ ಸಮರ್ಚಿತ ವಿಜಯ ವಿಮಲಾ ವಂದ್ಯ ವಂದಾರು ಜನವತ್ಸಲ ವಾಗ್ವಾದಿನಿ ವಾಮಕೇಶಿ ವನ್ನಿಮಂಡಲವಾಸಿನಿ ಭಕ್ತಿಮತ್ಕಲ್ಪಲತಿಕಾ ಪಶುಪಾಶ ವಿಮೋಚಿನಿ ಸಂವೃತ ಶೇಷಪಾಷಂಡ ಸದಾಚಾರ ಪ್ರವರ್ತಿಕಾ ತಾಪತ್ರಯಾಗ್ನಿ ಸಂತಪ್ತ ಸಮಾಹ್ಲಾದನ ಚಂದ್ರಿಕಾ ತರುಣಿ ತಾಪಸಾರಾಧ್ಯ ತನುಮಧ್ಯ ತಮೋಪಹ ಚಿತಿಸಕಲಲಕ್ಷ್ಯಾರ್ಥ ಚಿದೇಕರಸರೂಪಿಣಿ ಸ್ವಾತ್ಮಾನಂದಲ ವಿಭೂತ ಬ್ರಹ್ಮಾದ್ಯಾನಂದ ಸಂತತಿ ಪರಾ ಪ್ರತ್ಯಕ್ಷತಿ ರೂಪ ಪಶ್ಯಂತಿ ಪರದೇವತಾ ಮಧ್ಯಮಾ ವೈಖರಿ ರೂಪ ಭಕ್ತ ಮಾನಸಹಂಸಿಕಾ ಕಾಮೇಶ್ವರ ಪ್ರಾಣನಾಡಿ ಕೃತಜ್ಞ ಕಾಮಪೂಜಿತ ಶೃಂಗಾರರಸ ಸಂಪೂರ್ಣ ಜಯ ಜಾಲಂಧರಸ್ಥಿತ ಓಡ್ಯಾಣಪೀಠ ನಿಲಯ ಬಿಂದು ಮಂಡಲವಾಸಿನಿ ರಹೋಯಾಗಕ್ರಮಾರಾಧ್ಯ ರಹಸ್ತರ್ಪಣತರ್ಪಿತ ಸದ್ಯ ಪ್ರಸಾದಿನಿ ವಿಶ್ವಸಾಕ್ಷಿಣಿ ಸಾಕ್ಷಿವರ್ಜಿತ ಷಡಂಗ ದೇವತಾಯುಕ್ತ ಷಾಡ್ಗುಣ್ಯ ಪರಿಪೂರಿತ.
ಅಂದರೆ ನಮ್ಮ ಹಿಂದೂಗಳಿಗೆ ತುಂಬ ಶ್ರೇಷ್ಠವಾದ ದೊಡ್ಡ ಹಬ್ಬ ಅಲ್ಲ, ಎಲ್ಲ ಹಬ್ಬಗಳಿಗೂ ದೊಡ್ಡ ಹಬ್ಬಗಳೇ. ಅದರಲ್ಲೂ ಒಂದು ವಿಶೇಷವಾಗಿ ಅಂದರೆ ನಮ್ಮ ಯುಗಾದಿ ಹಬ್ಬ. ಯುಗಾದಿ ಅಂದ್ರೆ ಹೊಸ ಯುಗ ಅಂದರೆ ಹೊಸ, ಆದಿ ಅಂದರೆ ಆರಂಭ ಆಗೋದು. ಯುಗಾದಿ ಹೊಸ ವರ್ಷ ಆರಂಭ ಆಗೋದು. ಅದೇ ನಮ್ಮ ಇದರಲ್ಲಿ ಏನು ಹೇಳ್ತಾರಂತೆ, 60 ಒಂದೊಂದು ವರ್ಷಕ್ಕೂ ಒಂದೊಂದು ಹೆಸರಿರುತ್ತೆ. 60 ಸಂವತ್ಸರಗಳು ಪ್ರಭಾವ ವಿಭವ ಅಂತ. ಪ್ರಭಾವದಿಂದ ಸ್ಟಾರ್ಟ್ ಆದರೆ ಅಕ್ಷಯ ನಾಮ ಸಂವತ್ಸರಕ್ಕೆ ಎಂಡಾಗುತ್ತೆ 60 ವರ್ಷ. ನಾವು ಈ ವರ್ಷ ನೋಡ್ತಾ ಇರೋದು ಕ್ರೋಧಿ ನಾಮ ಸಂವತ್ಸರ. ಈಗ ನೆಕ್ಸ್ಟ್ ಬರ್ತಾ ಇರೋದು ಶ್ರೀ ವಿಶ್ವವಸು ಸಂವತ್ಸರ.
ಇದು ಈ ಕ್ರೋಧಿನಾಮ ಮಾರ್ಚ್ 30ಕ್ಕೆ ಕಳೆದೋಗುತ್ತೆ. ಅವತ್ತಿನಿಂದ ಚೈತ್ರ ಮಾಸ. ಚೈತ್ರ ಮಾಸ ಮತ್ತೆ ವಸಂತ ಋತು ಸ್ಟಾರ್ಟ್ ಆಗುತ್ತೆ. ಅವತ್ತು ಕೆಲವೊಂದು ಘಟನೆಗಳು ಹೇಳ್ತಾರೆ. ಕೆಲವೊಂದು ಅಂದರೆ ಈಗ ಶ್ರೀರಾಮ ರಾವಣನ ಸಂಹಾರ ಮಾಡಿಬಿಟ್ಟು ಅಯೋಧ್ಯೆಗೆ ಮರಳಿದ ದಿನ ಇದೇ ದಿನ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು, ಬ್ರಹ್ಮನು ಬ್ರಹ್ಮಾಂಡ ಸೃಷ್ಟಿ ಮಾಡಿದ್ದು ಇದೇ ದಿನ, ಯುಗಾದಿ ದಿನ. ಇದು ಇವನು
ವರ್ಷದ ಮೊದಲನೆಯ ದಿನನೂ ಉಗಾದಿನೇ.
ರಾಕ್ಷಸ ನಮ್ಮ ವೇದಗಳನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಸಮುದ್ರದ ಆಳದಲ್ಲಿ ಕೂತಿದ್ನಂತೆ. ಅವನಿಗೆ ವಿಷ್ಣು ಹೇಳ್ತಾನೆ, ವಿಷ್ಣುಗೆ ಹೇಳ್ತಾರೆ, ನೀನು ಈಗ ತರಬೇಡ, ವಿಷ್ಣುನೇ ಈ ಥರ ಕೆಲಸಗಳೆಲ್ಲ ಮಾಡೋದು. ಆವಾಗ 10 ಅವತಾರಗಳಲ್ಲಿ ಮೊದಲನೇ ಅವತಾರ ಮತ್ಸ್ಯ ಅವತಾರ ಅಂತ ವಿಷ್ಣುದು. ಅವನು ಮತ್ಸ್ಯ ರೂಪದಲ್ಲಿ ಕೆಳಗಡೆ ಹೋಗ್ಬಿಟ್ಟು ಸಮುದ್ರದ ಆಳಕ್ಕೆ ಅವನಿಂದ ವೇದಗಳೆಲ್ಲ ತಗೊಂಬಂದ್ಬಿಟ್ಟು ಬ್ರಹ್ಮನಿಗೆ ಕೊಡ್ತಾನೆ. ಬ್ರಹ್ಮ ಅವತ್ತಿನ ದಿನ ಬ್ರಹ್ಮಾಂಡನ ಸೃಷ್ಟಿ ಮಾಡಿದ ದಿನ ಯುಗಾದಿ ಹಬ್ಬದ ದಿನ, ಅದೇ ಮೊದಲನೇ ದಿನ. ಈಗ ಚೈತ್ರ ಮಾಸ ಸ್ಟಾರ್ಟ್ ಆದರೆ ನಮ್ಮ ಹಿಂದೂಗಳಿಗೆಲ್ಲ ಹೊಸ ವರ್ಷ ಸ್ಟಾರ್ಟ್ ಆಗೋದು ಅವತ್ತೇ. ಇವರು ಬ್ರಿಟಿಷ್ನರೆಲ್ಲ ಆಚರಿಸಿ 300 ವರ್ಷ ನಮ್ಮ ನಾಳೆ 1ನೇ ತಾರೀಕು 1ನೇ ತಾರೀಕು ಮಾಡೋಗ್ಬಿಟ್ರು. ಆದರೆ ನಮ್ಗಳಿಗೆ ಯಾರಿಗೂ ಗೊತ್ತಿಲ್ಲ, ಯಾರೂ ಆಚರಣೆ ಮಾಡಲ್ಲ ಹೊಸ ಬಟ್ಟೆ ಹೊಸ ವರ್ಷ ಅಂತ. ಯಾರೋ ಕೆಲವರಷ್ಟೇ. ಅದೇ ಜನವರಿ 1 ಬರಲಿ ಏನು ಕುಡಿಯೋದು ಕುಪ್ಪಳಿಸೋದು ಮಾಡೋದು ಅಂತಾರೆ. ಅದು ಎಲ್ಲ ಬಿಟ್ಟು ನಾವು ಸ್ವಲ್ಪ ನಮ್ಮ ಮಕ್ಕಳಿಗೂ ನಾವು ಆಚರಣೆ ಮಾಡ್ಕೊತ ಹೋಗೋಣ.
ಕ್ರಿಶ್ಚಿಯನ್ಸ್ ಡೇ, ಕ್ರಿಶ್ಚಿಯನ್ಸ್.
ಯುಗಾದಿ ಹಬ್ಬ ನಮ್ಮ ಹಿಂದೂಗಳಿಗೆಲ್ಲ ಹೊಸ ವರ್ಷ ಒಂದು. ಮತ್ತು ಎಲ್ಲದರಲ್ಲೂ ನಮ್ಮ 6 ಋತುಗಳು ಬರ್ತಾವೆ, ಅದರಲ್ಲಿ ವಸಂತ ಋತು. ಎಲ್ಲ ಗಿಡ ಮರಗಳಿಗೆಲ್ಲ ಹಳೇದೆಲ್ಲ ಉದುರೋಗ್ಬಿಟ್ಟು ಹೊಸ ಶುರು ಆಗುತ್ತೆ. ಎಲ್ಲ ಒಂದು ಪ್ರಾಣಿ ಪ್ರಕೃತಿನೇ ನೋಡ್ರಿ, ಪ್ರಕೃತಿ ಎಲ್ಲ ಕಡೆ ಹೊಸದಾಗೆ ಉಟ್ಕೊಳ್ಳುತ್ತೆ ಆವತ್ತಿನ ದಿವಸ. ವೈಜ್ಞಾನಿಕವಾಗೂ ಒಂದು, ಪೌರಾಣಿಕವೂ ಒಂದು, ಮತ್ತು ಆಧ್ಯಾತ್ಮಿಕವಾಗಿ ತಗೊಂಡ್ರು ಎಲ್ಲದರಿಂದಲೂ ಯುಗಾದಿಯಿಂದ ಸ್ಟಾರ್ಟ್ ಆಯ್ತು. ಆವಾಗಲಿಂದ ಅವತ್ತಿನಿಂದ ಪಂಚಾಂಗ ಶ್ರವಣ ಅಂತ ಮಾಡ್ತಾರಂತೆ. ಪಂಚಾಂಗದಲ್ಲಿ ಮುಂದೆ ಮಳೆಗಳೆಲ್ಲ ಯಾವ ರೀತಿ ಬರ್ತವೆ, ನಮ್ಮ ಮುಂದಿನ ವರ್ಷ ಏನೇನು ನಡೆಯುತ್ತೆ, ಅದರ ಆಧಾರ ಮೂಲಕ ಎಲ್ಲ ಹೇಳಿ ಅವತ್ತಿನ ದಿನ ಶ್ರವಣ ಮಾಡಿದರೆ ತುಂಬ ಒಳ್ಳೆಯದು ಅಂತ ಪಂಚಾಂಗ ತರಿಸಿಟ್ಕೊಂಡು ಮನೆಯಲ್ಲೆಲ್ಲ ಅವತ್ತಿನ ದಿನ ಪಂಚಾಂಗ ಶ್ರವಣನೂ ಮಾಡ್ತಾರಂತೆ. ಈಗ ಬೇವು ಬೆಲ್ಲನೇ ತಿನ್ನಬೇಕು. ಏನಕ್ಕೆ ಬೇವು ಬೆಲ್ಲ ತಿನ್ನಬೇಕು? ಬೇವು ಕಹಿ, ಬೆಲ್ಲ ಸಿಹಿ.
ಮೊಸರು ಇರುತ್ತಲ್ಲ.
ನಮ್ಮ ಕಷ್ಟಗಳು ಏನಿರ್ತಾವ ಅದು ಬೇವಿನಿಗೆ ಆ ಸಮಾಧ ಇದ್ದಂಗೆ.
ಆದ
ಕಷ್ಟಗಳೇನಿದ್ರೂ ಕಹಿ, ಸುಖಗಳೇನಿದ್ರೂ ಸಿಹಿ, ಬೆಲ್ಲ ಹಾಕಿದ್ದಂಗೆ.
ಸಿಹಿ ಬೆಲ್ಲ.
ಈಗ.